Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಬಿಲೇಟೆಡ್ ವಿಶಸ್ ಆದರೂ ಆಗ್ಬೋದು ಇದು. ಹಾಗೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಬಾಳಲ್ಲೂ ಕೂಡ ಹೊಸ ಜೀವನ ಶುರುವಾಗಲಿ, ನಿಮ್ಮ ಈ ವರ್ಷ ತುಂಬ ಚೆನ್ನಾಗಾಗಲಿ ಅಂತ ಹೇಳ್ತಾ ಬನ್ನಿ ಹಬ್ಬದ ವ್ಲಾಗ್ ಸಿಂಪಲ್ಲಾಗಿ ನಾನು ಕೂಡ ಹಬ್ಬದ ಅಡುಗೆನ ಫಸ್ಟು ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಅಡುಗೆ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಯುಗಾದಿ ಹಬ್ಬ ಅಂತ ಅಂದ್ರೇ ಒಬ್ಬಟ್ಟು ಮಾಡುವಂಥದ್ದು. ಸೊ ಒಬ್ಬಟ್ಟು, ತರಕಾರಿ ಪಲ್ಯ, ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು ಸಾರು ಅದನ್ನೆಲ್ಲ ಕೂಡ ಮಾಡ್ತಾಯಿದ್ವಿ. ಈಗ ಒಬ್ಬಟ್ಟಿಗೆ ಬೇಳೆ ಬೇಯೋಕ್ಕಿಟ್ಟಿದ್ವಿ. ಸೊ ಅಷ್ಟರಲ್ಲಿ ಕಣಕನ ಕಲಸಿ ಇಟ್ಬಿಡೋಣ, ಅದು ಸ್ವಲ್ಪ ಚೆನ್ನಾಗಿ ನೆನೆಯುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ನನಗೆ ಒಬ್ಬಟ್ಟು ಮಾಡಬೇಕಾದ್ರೆ ಎಲ್ಲ ಒಂದು ನೆನಪಾಗುವಂಥ, ನನಗೆ ಆ್ಯಕ್ಚುಲಾಗಿ ಒಬ್ಬಟ್ಟನ್ನ ನಂಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಲಾಸ್ಟ್ ಒಂದು ತ್ರೀ ಟೈಮ್ಸಿಂದ ಪರ್ಫೆಕ್ಟಾಗಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ ನಾನು. ಸೊ ಫಸ್ಟು ನನಗೆ ಈ ಕಣಕನ ಹೆಂಗೆ ಕಲಿಸ್ಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಒಂದು ಸಲ ಫುಲ್ ನೀರಲ್ಲಿ ಕಲಸಿ ಅದು ಬರ್ತಾಯಿಲ್ಲ ಬರ್ತಾಯಿಲ್ಲ ಈ ಥರ ಆಗ್ತಾಯಿಲ್ಲ ಅಂತ ಎಣ್ಣೆ ಹಾಕಬೇಕು ಅನ್ನೋದೇ ಗೊತ್ತಿರಲಿಲ್ಲ ಫಸ್ಟು. ಆಮೇಲೆ ಬರೀ ಎಣ್ಣೆಯಲ್ಲೇ ಕಲಸಿದ್ದೆ, ಅದೆಲ್ಲ ನೆನಪಾಯ್ತಾಯಿತ್ತು ನನಗೆ. ಆದರೆ ಈಗ ಪರ್ಫೆಕ್ಟಾಗಿ ನಾನು ಎಷ್ಟು ಒಬ್ಬಟ್ಟನ್ನಾದ್ರು ಮಾಡ್ತೀನಿ ಅನ್ನೋ ಕೆಪಾಸಿಟಿ ಈಗ ನನಗಿದೆ. ಹಾಗಾಗಿ ಇಲ್ಲಿ ಒಬ್ಬಟ್ಟಿಗೆ ಗ್ರೈಂಡರ್ಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಒಬ್ಬಟ್ಟಿಗೂ ಕೂಡ ಮಿಕ್ಸ್ ಮಾಡಿಕೊಂಡು ಅಷ್ಟರೊಳಗೆ ಅದಕ್ಕೆ ಸ್ವಲ್ಪ ವಿಸಲ್ ಆರಲಿ ಅನ್ನೋದಷ್ಟ್ರೊಳಗಡೆ ಎಲ್ಲ ಪಲ್ಯಗಳು, ತರಕಾರಿಗೆ, ಸಾಂಬಾರಿಗೆಲ್ಲ ಒಂದೇ ಸಲ ಕಟಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾಯಿದ್ದೆ. ಒಬ್ಬಟ್ಟು ಸಾರು ಅಷ್ಟೇ. ಆ್ಯಕ್ಚುಲಾಗಿ ನಾನು ಮಾಡಿ ಮಾಡಿ ಕಲ್ತಿಲ್ಲ, ಎಷ್ಟೊಂದು ಅಡುಗೆಗಳನ್ನ ನೋಡಿ ನೋಡಿನೇ ಕಲ್ತಿರೋದು ಹೆಚ್ಚು. ನಮ್ಮ ದೊಡ್ಡಮ್ಮ ಈ ಒಬ್ಬಟ್ಟು ಸಾರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಸಲ ನಮ್ಮ ದೊಡ್ಡಮ್ಮ ಮಾಡೋ ಥರನೇ ನಾನು ಒಬ್ಬಟ್ಟು ಸಾರನ್ನ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಹೂರಣ ಎಲ್ಲ ಹಾಕಿ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಅದೇ ಥರ ಮಾಡಿದೆ, ಸಖತ್ತಾಗಿ ಬಂದಿತ್ತು ಸಾಂಬಾರು ಕೂಡ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಒಬ್ಬಟ್ಟು ಸಾಂಬಾರು ಚೆನ್ನಾಗಿ ಮಾಡಿದ್ಯಾ ಇವತ್ತು ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ಎಲ್ರಿಗೂ ಇಷ್ಟ ಆಯಿತು. ಸೊ ಸಿಂಪಲಾಗಿ ನಮ್ಮ ಹಸ್ಬೆಂಡ್ ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಅಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಬಂದು ಹಬ್ಬದ ಊಟ ಮಾಡೋದು, ಇಷ್ಟೇ ಅಲ್ಲಿ ಮಾಡುವಂಥ ಯುಗಾದಿ ಹಬ್ಬ. ಹಾಗೇ ನಮ್ಮ ತಂದೆ ಊರಿನಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅಲ್ಲಿ ದೇವ್ರ ಪೂಜೆಗಳನ್ನೆಲ್ಲ ಕಟ್ಟಿ ಆ ದೇವ್ರ ಮೆರವಣಿಗೆ ಎಲ್ಲ ಮಾಡ್ತಾರೆ. ಸೊ ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ಮೂರು ದೇವ್ರನ್ನ ಪೂಜೆ ಕಟ್ತಾರೆ. ಹಾಗೆ ಸೊಂಬಪ್ಪ ಅಂತ ಹೇಳ್ಬಿಟ್ಟು ಒಂದು ಬಸವ ದೇವರು, ಹಾಗೆ ಒಂದು ವಿಗ್ರಹದ್ದು ದೇವರು ಇರುತ್ತೆ. ಸೊ ಅದು ಮೂರು ಅದು ತುಂಬ ಗ್ರ್ಯಾಂಡಾಗೆ ಮಾಡ್ತೀವಿ. ಈ ನೈಟು ಇದು ಮಂಡ್ಯದ ಕೊಪ್ಪಲು ಅಂತ ಇದೆ ನಮ್ಮೂರ ಹತ್ರ, ಅಲ್ಲಿ ಹೋಗ್ಬಿಟ್ಟು ಹೂವಂಬಳೆ ಮಾಡ್ಕೊಂಡು ಅಲ್ಲಿಂದ ನಮ್ಮೂರಿಗೆ ಸಂಜೆ ಐದು ಗಂಟೆ, ನಾಲ್ಕೂವರೆ ಐದು ಗಂಟೆ ಹಂಗೆ ತಗೊಂಬರ್ತಾರೆ. ಅಲ್ಲಿಂದ ಬಾಯಿ ಬೀಗ ಎಲ್ಲ ಚುಚ್ಚಿಸ್ಕೊಂಡು ಆಮೇಲೆ ದೇವ್ರನ್ನ ಹೊತ್ಕೊಂಡು ಊರೊಳಗಡೆ ಬರ್ತಾರೆ. ಕೆಲವರು ಸೊಂಬಪ್ಪನಿಗೆ ಬಾಯಿ ಬೀಗ ಇರ್ತಾರೆ, ಇನ್ನು ಕೆಲವರು ಮಾರಮ್ಮ ಪಟ್ಲದಮ್ಮನಿಗೆ ಹಾಗೆ ಏಳೂರಮ್ಮ ಅವ್ರಿಗೆ ಇರ್ತಾರೆ. ಅವ್ರಿಗಿರುವಂಥವರೆಲ್ಲ ಮಾರಿಗುಡಿ ದೇವಸ್ಥಾನದ ಹತ್ರ ಹೊರ್ಟೋಯ್ತಾರೆ. ಸೊಂಬಪ್ಪನಿಗಿರೋರು ಮಾತ್ರ ಸೊಂಬಪ್ಪ ದೇವರು ಬಸವ ಮತ್ತು ಇನ್ನೊಂದು ಒಂಥರ ಪೂಜೆ ಥರ ಕಟ್ಟಿರ್ತಾರೆ. ಅದಿಷ್ಟನ್ನು ಹೊತ್ಕೊಂಡು ದೇವಸ್ಥಾನದವರೆಗೆ ಸ್ವಲ್ಪ ಮೇಲ್ಗಡೆ ಸರ್ಕಲ್ ಹತ್ರ ಇರುತ್ತೆ, ಅಲ್ಲಿ ಹೊರ್ಟೋಗುತ್ತೆ. ಹಾಗೆ ಮಾರಮ್ಮ ಪಟ್ಲದಮ್ಮ ಏಳೂರಮ್ಮ ಇರುತ್ತಲ್ಲ, ಆ ದೇವರು ಹೂವಂಬಳೆ ಮಾಡ್ಕೊಂಡು ಊರ ಹೆಬ್ಬಾಗ್ಲು ತನಕ ಬಂದು ಅಲ್ಲಿಂದ ಮಾರಿಗುಡಿ ದೇವಸ್ಥಾನದ ಹತ್ರ ಹೋಗಿ ದೇವ್ರನ್ನ ಇಳುಕ್ತಾರೆ. ಯಾಕೆ ಅಂತಂದರೆ ಅದು ಮಾರಣೆಗೆ ಪೂಜೆ, ಮಾರಣೆ ಅಂದರೆ ನಾನ್ ವೆಜ್ ಹೊಸ್ತಡ್ಕು ಊಟ ಇರುತ್ತಲ್ಲ, ಅವತ್ತಿನ ದಿವಸ ಊರೊಳಗಡೆ ಎಲ್ಲ ಅದು ಮೆರವಣಿಗೆ ಬರುತ್ತೆ, ಪೂಜೆ ಬರುತ್ತೆ. ಆವಾಗ ಎಲ್ಲರೂ ಪೂಜೆ ಮಾಡಿಸ್ತೀವಿ. ಇಲ್ಲೂ ಅಷ್ಟೇ ಊರ ಹೆಬ್ಬಾಗ್ಲಿಗೆ ಎಲ್ಲರೂ ಬಂದು ಪೂಜೆ ಮಾಡಿಸೋದು. ಹೆಬ್ಬಾಗ್ಲ ಹತ್ರ ಎಲ್ಲ ದೇವರು ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ದೇವ್ರಿಗೂ ಪೂಜೆ ಸಲ್ಲುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಗೆ ಬಂದು ಪೂಜೆನ ಮಾಡಿಸ್ಕೊಂಡು ದೇವರು ಹೋದ್ಮೇಲೆ ಅವರೆಲ್ಲ ಆರತಿ ತಗೊಂಡು ಅವರು ಮನೆಗಳಿಗೆ ಹೋಗ್ತಾರೆ. ನಾವು ಕೂಡ ಇಲ್ಲಿ ಸ್ವಲ್ಪ ಜೈಲಿ ಥರ ಹೈಟಾಗಿತ್ತು, ಅಲ್ಲಿ ರೋಡ್ ಸೈಡು ಹತ್ತಿ ಅಲ್ಲಿ ದೇವ್ರನ್ನ ನೋಡ್ತಾ ನಿಂತ್ಕೊಂಡಿದ್ವಿ. ನನ್ನ ಮಗ ಅಂತೂ ಸಖತ್ ಕಿರಿ ಕ್ವಾಟ್ಲೆ ಕೊಡ್ತಾಯಿದ್ದ, ಬಾ ಹೋಗದ ಮನೆಗೆ ಅಂತ ಹೇಳಿ. ಹಾಗೆ ಚಿಕ್ಕ ಮಕ್ಳಿಗೂ ಕೂಡ ಅಷ್ಟೇ, ಅಂದರೆ ಮಕ್ಳುಗಳಿಗೆ ಬಾಯಿಗೆ ಚುಚ್ಚಿಸ್ಕೊಂತಾರೆ ಬಾಯಿ ಬೀಗನ, ಅವರ ತಾಯಿದೀರಿಗೆ ಬಾಯಿಗೇ ಚುಚ್ಚುವಂಥದ್ದು. ಸೊ ದೇವರು ಜೊತೆಗೆ ಆಮೇಲೆ ಈಡ್ಗಾಯಿ ಕೂಡ ಎಷ್ಟು ಕಾಯಿ ಹೊಡಿತಾರೆ ಅಂದರೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಒಂದೊಂದು ಈಡ್ಗಾಯಿ ಅಂತೂ ಎಲ್ಲ ದೇವರು ಮೂರು ದೇವರು ಇರುತ್ತೆ ಅಲ್ಲ ಆ ಹೆಬ್ಬಾಗ್ಲ ಹತ್ರ, ಅಲ್ಲಂತೂ ಕಾಯಿ ಸುಮಾರು ಕಾಯಿಗಳನ್ನ ಅವರು ಹೊಡೆದೇ ಹೊಡಿತಾರೆ. ನನ್ನ ಮಗ ಆಮೇಲೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರಲ್ಲ, ಆ ಲೈಟಿಂಗ್ಸ್ನೆಲ್ಲ ನನ್ನ ಮಗ ಬೇಡ ಕಣೋ ಕರೆಂಟ್ ಹೊಡೆಯುತ್ತೆ ಅಂದರೂ ಕೇಳ್ತಿರ್ಲಿಲ್ಲ, ಅದು ಕೈ ಹಿಂಗೆ ರಿಫ್ಲೆಕ್ಟ್ ಬೀಳುತ್ತೆ ಅಂದ್ಬಿಟ್ಟು ಅವ್ನು ಹಿಡ್ಕೊಂಡು ಆಟ ಆಡ್ತಾಯಿದ್ದ. ಸೊ ಊರು ಹೆಬ್ಬಾಗ್ಲ ಹತ್ರ ಈಗ ಆಲ್ರೆಡಿ ಅಲ್ಲಿ ನಿಂತು ಅಲ್ಲೇ ಅಲ್ವಾ ತುಂಬ ಹೊತ್ತಾಗುತ್ತೆ. ಏಕೆ ಅಂತಂದರೆ ಆಲ್ಮೋಸ್ಟ್ ತುಂಬ ಜನ ಅಲ್ಲೇ ಪೂಜೆ ಮಾಡಿಸುವಂಥದ್ದಾಗಿರುತ್ತೆ, ಹಾಗಾಗಿ ತುಂಬ ಹೊತ್ತಾಗುತ್ತೆ. ಅಲ್ಲಿಂದ ದೇವ್ರನ್ನ ತಗೊಂಡು ಈಗ ಮಾರಿಗುಡಿ ಹತ್ರ ಹೋಗಿ ಇಳಕ್ಬಿಡ್ತಾರೆ. ಯಾಕೆಂತಂದರೆ ಅದು ಪೂಜೆ ಬೆಳಗ್ಗೆಯಿಂದ ಪೂಜೆ ಹೊತ್ತಿರುತ್ತಲ್ವ, ಹಾಗಾಗಿ ಅವ್ರು ತಗೊಂಡೋಗಿ ಇಟ್ಬಿಡ್ತಾರೆ. ಮಾರಣೆಗೆ ಊರೊಳಗಡೆ ಪೂಜೆನ ಮೆರೆಸುವಂಥದ್ದು.
ದೇವ್ರ ಜೊತೆಯಲ್ಲೇ ಬಸವಾಗಿ ಬಸವನಿಗೆ ತುಂಬ ಜನ ಮಕ್ಕಳಾಗದೇ ಇರೋರು ಅಥವಾ ಏನಾದರೂ ಪ್ರಾಬ್ಲಮ್ ಇರೋರು ಎಲ್ಲರೂ ಕೂಡ ಹರಕೆ ಹೊತ್ಕೊಂತಾರೆ. ಅವರವರು ಹರಕೆಗಳು ತೀರಿದಾಗ ಅವರು ಕೂಡ ದೇವ್ರಿಗೆ ಈ ಥರ ಸೇವೆನ ಸಲ್ಲಿಸ್ತಾರೆ. ಇದು ಬಂದು ಸೋಂಬಪ್ಪ ದೇವರು ಅಂತ ಹೇಳ್ತೀವಲ್ಲ, ಆ ದೇವಸ್ಥಾನ. ಅಲ್ಲಿ ದೇವ್ರ ಹತ್ರ ಈ ಥರ ಬಟ್ಟೆ ಎಲ್ಲ ಹಾಸಿ ಅವರು ದೇವ್ರನ್ನ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿರ್ತಾರೆ. ಹಾಗೆ ಬಸವನ ಕೂಡ ಕರ್ಕೊಂಡು ಬಂದು ಅಲ್ಲಿ ಏಕ ಮಲ್ಕೊಂತಾರೆ. ಬಸವ ದಾಟಂಗಿದ್ರು ದಾಟಲಿ ಅಂತ ಹೇಳ್ಬಿಟ್ಟು ಅವ್ರವ್ರು ಏನೋ ಅಂದ್ಕೊಂಡು ಮಲಗಿರ್ತಾರೆ. ಅದು ಒಳ್ಳೆಯದು ಕೆಟ್ಟದ್ದು ಬಸವ ದಾಟಿದ್ರೆ ಏನಾದರೂ ಮೇಲೆ ಅವರು ಕೂಡ ಅದನ್ನು ಮಾಡಿ ಸುಮಾರು ಹೊತ್ತು ಯಾರಿಗೋ ಮುಂದೆ ಬರುತ್ತೆ, ಅದು ಸತಾಯಿಸಿ ಸತಾಯಿಸಿ ಆಮೇಲೆ ಬಂತು ಬಸವ. ಆಮೇಲೆ ದೇವಸ್ಥಾನದಲ್ಲಿ ಪೂಜೆನ ಮಾಡಿಬಿಟ್ಟು ಬಸವಗೂ ಕೂಡ ಆರತಿನ ಮಾಡಿ ಪೂಜೆಗಳನ್ನೆಲ್ಲ ಇಳಿಸಿ ಬಸವನ ಕೂಡ ಕಟ್ಟಾಕ್ತಾರೆ. ಸೊ ಇದೇ ರೀತಿಯೇ ಯಾವಾಗಲೂ ಕೂಡ ಹಬ್ಬ ಮಾಡೋದು ನಾವು. ನಮ್ಮ ಈ ವರ್ಷದ ಯುಗಾದಿ ಹಬ್ಬ ಅಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ಲರೂ ಕೂಡ ನಗ್ನಗ್ತಾ ಖುಷಿ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಮುಂದಿನ ವ್ಲಾಗ್ ಕೂಡ ಒಂದು ಹಬ್ಬದ ವ್ಲಾಗ್ ಆಗಿರುತ್ತೆ, ಅದು ಹಸ್ಬೆಂಡ್ ಮನೆ ಕಡೆ ಹಬ್ಬದ ವ್ಲಾಗು. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching.